Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಿಂದಿನ ಎಪಿಸೋಡಲ್ಲಿ ಮೀನಾಗೆ ಪೂಜೆ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಸಕ್ಕರೆ. ಆದರೆ ಮೀನಾ ಸಗ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಆವಾಗ ಹ್ಮ್ ಸೂರ್ಯ ಹೇಳ್ತಾನೆ, ಅವ್ರ ಅಮ್ಮನ ಹತ್ರ ಆಡ್ಕೋತಿರ್ತಾನೆ, ನಮ್ಮ ಮನೇಲಿ ಮೊದಲೇ ಮೊದಲನೇ ಪುತ್ರ ಯಾರು? ಸೂರ್ಯ ರಂಗನಾಥ್ ಇಬ್ರು ಸೇರ್ಕೊಂಡು ಸಕ್ಕರೆಗೆ ರೇಗಿಸಕ್ ಶುರು ಮಾಡ್ತಾರೆ. ನಮ್ಮ ಮೊದಲನೇ ಪುತ್ರ ಯಾರು? ಮನೋಜ. ಗೃಹಭೂಷಣಂ ಪುಂ ಮನೋಜ. ಶಾಂತಿ ಪುತ್ರ ಮನೋಜ. ರಂಗಪುತ್ರ ಮನೋಜ. ವಿಪರೀತ ಪೂಜ್ಯ ಮನೋಜ. ದೇವ್ ಪೂಜೆ ಮಾಡಿ ಅಂದ್ರೆ ಗೊಂಬೆಗಳ ಪೂಜೆ ಮಾಡೋರು ನಮ್ಮ ಮನೆಯವರು. ಅಬ್ಬಬ್ಬಾ. ಸೂರ್ಯ ಸಕ್ಕರೆನ ಆಡ್ಕೋತಾನೆ. ಸಕ್ಕರೆ ಹೇಳ್ತಾಳೆ, ಸುಮ್ನೆ ಬಾಯಿ ಮುಚ್ಕೊಂಡಿರೋ ಕೇಳು ಅಂತ. ರಂಗನಾಥ್ ಹೇಳ್ತಾನೆ, ಅಪ್ಪ ಮನೋಜ ಸುಮ್ನಿದ್ಬಿಡೋ ಸೂರ್ಯ ಅಂತ ಹೇಳಿ ನಮಸ್ಕಾರ ಮಾಡ್ತಾನೆ. ಕಟ್ ಕಟ್ ಮಾಡಿದ್ರೆ ಸಕ್ಕರೆನ ಮತ್ತೆ ಅವಳ ಫ್ರೆಂಡ್ ಇಬ್ರು ಮಾತಾಡ್ತಿರ್ತಾರೆ. ನಿಮ್ ಮನೇಲಿ ಅವಾಗ ಅವಾಗ ಸಕ್ಕರೆ ಫ್ರೆಂಡ್ ಕೇಳ್ತಾಳೆ, ಅವಾಗ ಅವಾಗ ನಿಮ್ ಮನೇಲಿ ಪೂಜೆ ಪುನಸ್ಕಾರ ಎಲ್ಲ ಆಗ್ತಾ ಇರುತ್ತೆ ಅಂತ. ಹೌದು, ನಮ್ಮ ಮನೇಲಿ ಪೂಜೆ ಪುನಸ್ಕಾರ ಆಗುತ್ತೆ ಒಳ್ಳೇದಕ್ಕೆ. ಆದ್ರೆ ನನ್ಗೆ ಈ ರೋಹಿಣಿನು ಶ್ರುತಿ ಮಾಡಿದ್ರೆ ಖುಷಿ ಆಗತ್ತೆ, ಆದ್ರೆ ಉಕಾಟ ಮಾಡ್ತಾಳೆ, ಅದು ನಂಗೆ ಬೇಜಾರಾಗತ್ತೆ ಕಣೆ ಅಂತ. ಅದಕ್ಕೆ ಅವಳ ಫ್ರೆಂಡ್ ಹೇಳ್ತಾರೆ, ಹಾಗಾದ್ರೆ ಮಾಡ್ಬೇಡ ಅಂತ ಹೇಳ್ಬಿಡು ಅಂತ. ಅದಕ್ಕೆ ಏ ಇಲ್ಲ ಇಲ್ಲ, ಈ ಪೂಜೆ ಮಾಡೋದ್ರಿಂದ ಮನೆ ದೊಡ್ಡ ಮಗನ್ಗೆ ಹಿರಿ ಮಗನ್ಗೆ ಒಳ್ಳೇದಾಗತ್ತೆ, ಮನೋಜಂಗ್ ಒಳ್ಳೇದಾಗತ್ತಲ್ಲ, ಅದಕ್ಕೋಸ್ಕರ ಇದು ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ಸಕ್ಕರೆ. ಅದಕ್ಕೆ ಅವಳ ಫ್ರೆಂಡ್ ಕೇಳ್ತಾಳೆ, ಅದೇ ಹೆಂಗೆ ಮೀನಾ ಪೂಜೆ ಮಾಡಿದ್ರೆ ನಿನ್ ದೊಡ್ಡ ಮಗನ್ಗೆ ಹೇಗೆ ಪುಣ್ಯ ಸಿಗುತ್ತೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾರೆ, ಇಷ್ಟು ದೊಡ್ಡ ಬಿಲ್ಡಿಂಗ್ ಮನೆ ಕಟ್ಟಿದ್ಯಾ, ಅದ್ರ ಪಾಠ ಮಾಡ್ತಾ ಇರೋದು ನಾನು, ಡ್ಯಾನ್ಸ್ ಕ್ಲಾಸ್ ನಡೆಸ್ತಾ ಇರೋದು ನಾನು, ಇದು ಹಾಗೆ ಕಣೆ. ಇಲ್ಲಿಗೆ ಈಗ ಈ ಪೂಜೆಗೆ ರಾ- ಸಂಜೆ ಹೊತ್ತು ವಿಶೇಷ ಏನು ಅಂದ್ರೆ ಹಾಡು ಹೇಳಕ್ಕೆ ನಮ್ಮ ಮನೆಗೆ ಶ್ರೇಯಾ ಘೋಷನೇ ಬರ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡು, ನಾನು ಬರ್ತೀನಿ ಕಣೆ, ಇನ್ಮೇಲೆ ಕ ಮೀನಾ ಮಾಡೋ ಕಾಯಿ ಕಡುಬು ತಿನ್ಕೊಂಡು ಕಡ್ಲೆಕಾಳು ಹೊಸ್ಲು ತಿನ್ಕೊಂಡು ಶ್ರೇಯಾ ಘೋಷ ಹಾಡು ಕೇಳ್ಕೊಂಡು ನಾನು ಹಾಗೆ ಬರ್ತೀನಿ ಕಣೆ, ಹಾಯಾಗಿ ಇದ್ಬಿಡ್ತೀನಿ ಕಣೆ. ಅದೆಲ್ಲ ಸಕ್ಕರೆ ಜೋರಾಗಿ ನಕ್ಬಿಟ್ಟು ಹೇಳ್ತಾಳೆ, ಅಯ್ಯೋ ಕಸ್ತೂರಿ ಕಸ್ತೂರಿ, ಆ ಮನೆಗೆ ಶ್ರೇಯಾ ಘೋಷಾಲ್ ನಾನೇ ಕಣೆ, ನಾನೇ ಕಣೆ ಅಲ್ಲಿ ಆಡೋದು ಅಂತ. ಅದಕ್ಕೆ ಸಕ್ಕರೆ ಕಸ್ತೂರಿ ಹೇಳ್ತಾಳೆ, ನಾನೇನೋ ಅಲ್ಲಿಗೆ ಹಾಡ್ ಕೇಳೋಣ ಬರೋಣ ಅನ್ಕೊಂಡೆ, ಆದ್ರೆ ಕಡ್ಲೆಕಾಳು ಹೊಸ್ಲು ತಿನ್ನಕ್ ಮಾತ್ರ ಬರ್ಬೇಕು ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಅದಕ್ಕೂ ಬರ್ಬೇಡ, ಇಲ್ಲೇ ಇದ್ಬಿಡು ನೀನು, ನಾನೇ ಕೊಟ್ಟು ಕಳಿಸ್ತೀನಿ, ನಿಂದು ಅತಿ ಆಯ್ತು ಅಂತ ಹೇಳ್ತಾಳೆ. ಸಕ್ಕರೆ ಕೇಳ್ತಾಳೆ, ನೀನ್ ಬಿಡ್ಲಾ ಒಂದು ಆ ಸ್ಯಾಂಪಲ್ ಸ್ವರನ ಹೇಳ ಈಗ ಅಂತ. ಅದಕ್ಕೆ ಕ ಇಲ್ಲ ಅಮ್ಮ ತಾಯಿ, ಫಸ್ಟ್ ಈ ಚಿಪ್ಸ್ನ ನೀನ್ ಬಾಯಿಗಾಟ್ಕೊ, ನೀನ್ ಮಾತ್ರ ಹಾಡು ಹೇಳ್ಬೇಡ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಸಕ್ಕರೆಗೆ ಕತ್ತೆಗೆ ಏನ್ ಗೊತ್ತು ಕಸ್ತೂರಿಗಂಧ ಅಂತ. ಕಟ್ ಮಾಡಿದ್ರೆ ಮೀನಾ ಬ್ಯಾಗ್ ತಗೊಂಡ್ ಮನೆ ಒಳಗ್ ಬರ್ತಾಳೆ, ಡ್ಯಾನ್ಸ್ ಕ್ಲಾಸ್ ಒಳಗ್ ಬರ್ತಾಳೆ. ಅಲ್ಲಿ ಬಂದ್ರೆ ಒಂದು ಹುಡುಗ ಹುಡುಗಿರು ಇಬ್ರು ಒಬ್ರಿಗೊಬ್ರು ತಪ್ಕೊಂಡಿರ್ತಾರೆ. ಅದನ್ನ ಮೀನಾ ನೋಡ್ಬಿಡ್ತಾಳೆ. ಥೂ, ಏನ್ ಮಾಡ್ತಿದ್ದೀರಾ ನೀವು ಕ್ಲಾಸ್ ರೂಮ್ ಅಲ್ಲಿ, ಡ್ಯಾನ್ಸ್ ಕಲಿಯಕ್ ಬನ್ನಿ ಬನ್ನಿ ಹೊರಗಡೆ ನಿಮಗ್ ಮಾಡ್ತೀನಿ ಅಂತ ಹೇಳಿ ಬೈದ್ಬಿಟ್ಟು ಹೊರಗಡೆ ಕರ್ಕೊಂಡ್ ಬರ್ತಾಳೆ. ಅವ್ರಿಬ್ರು ಏನಾಗಲ್ಲ ನಾನು ಹೇಳ್ದಂಗ್ ಮಾಡು ಅಂತ ಹುಡುಗ ಹುಡುಗಿಗೆ ಹೇಳ್ಕೊಡ್ತಾನೆ. ಇಬ್ರು ಆಚೆ ಬರ್ತಾರೆ. ಆ ಹುಡುಗಿ ಹತ್ಕೊಂಡ್ ಬರ್ತಾ ಇರೋ ಸಕ್ಕರೆ ಕೇಳ್ತಾರೆ, ಯಾಕಮ್ಮ ಅಳ್ತಿದ್ಯಾ ಅಂತ. ನೋಡಿ ಮೇಡಮ್, ನಿಮ್ ಸೊಸೆ ನನಗೆ ಬಾಯಿ ಬಂದಂಗ್ ಬೈದ್ಬಿಟ್ರು, ನಾನು ಏನು ಮಾಡ್ತಿಲ್ಲ, ಶೃಂಗಾರ ರಸದ ಡ್ಯಾನ್ಸ್ ನ ಪ್ರಾಕ್ಟೀಸ್ ಮಾಡ್ತಿದ್ವಿ, ಅದನ್ನ ನೋಡಿ ತಪ್ಪು ತಿಳ್ಕೊಂಡ್ ಬೈದ್ರು ಅಂತ. ಅಯ್ಯೋ ಏಯ್ ಮೀನಾ, ನಿನ್ಗೇನೇ ಗೊತ್ತು ಡ್ಯಾನ್ಸ್ ಬಗ್ಗೆ ಅಂತ ಸಕ್ಕರೆ ಬೈಯಕ್ ಶುರು ಮಾಡ್. ಇನ್ಮೇಲೆ ನನ್ ಸ್ಟೂಡೆಂಟ್ ವಿಚಾರಕ್ಕೆ ನೀನ್ ಏನಾರು ಬಂದ್ರೆ ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ, ನೀನ್ ಊಟ ತಂದ್ಕೊಟ್ಟಿದ್ದಾಯ್ತಲ್ಲ ಫಸ್ಟ್ ಹೋಗ್ತಾ ಇರು ಅಂತ ಬೈತಾಳೆ ಸಕ್ಕರೆ. ಊಟ ನಾನೇ ಬರ್ಸ್ಕೊತೀನಿ, ನೀನ್ ನೋಡ್ಕೋ, ಏನ್ ನೀನ್ ನೋಡ್ಕೊಂಡ್ ಹೋಗೋದ್ ಬೇಡ, ಹೋಗಿ ಹೋಗಿ ಅಂತ ಹೇಳಿ ಇನ್ಮೇಲೆ ಅಳ್ತಿ ಸಾಕು, ಹೋಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿ ಕಳಿಸ್ತಾಳೆ.
ಕಸ್ತೂರಿ ಹೇಳ್ತಾಳೆ, ಆ ಹುಡ್ಗಿ ಮೀನಾ ಮಾತಾಡಿದ್ ನೀನ್ ಏನು ಅಂತ ಕೇಳಲೇ ಇಲ್ಲ, ಬರೀ ಇವ್ರ ಮಾತೆ ಕೇಳ್ಬಿಟ್ಟು ಬೈತ್ ಕಳಿಸ್ತಾಳೆ, ನೀನ್ ಸರಿನೇ ಅಂತ. ಅವಳು ನೀನ್ ಯಾವಾಗ್ಲೂ ಅವಳನ್ನ ಸಪೋರ್ಟ್ ಮಾಡ್ಕೊಂಡ್ ಬರ್ಬೇಡ, ಬಾರೆ ಬರ್ಸ್ ಬಾರೆ ಅಂತ ಹೇಳಿ ಕರ್ತಾಳೆ. ಕಟ್ ಮಾಡಿದ್ರೆ ಮನೆಯಲ್ಲಿಗೆ ಬರ್ತಾರೆ. ಸೂರ್ಯ ಮೀನಿಗೆ ಬೇಕಾಗಿರೋ ಗೊಂಬೆಗಳನ್ನೆಲ್ಲ ತಗೊಂಡ್ ಬಂದು ಕೊಡ್ತಾನೆ. ಅವಾಗ ಮನೋಜ ಕೇಳ್ತಾನೆ, ಏನು ಗೊಂಬೆ ಗಿಂಬೆ ಅಂತ ಹೇಳ್ತಾ ಇದೀಯ ಅಂತ. ಇಲ್ಲ ಕಣೋ, ನಾ ಹೇಳಿದ್ ಗೊಂಬೆ ಅಂತಾನೆ. ಏನು ಈ ಸಿಕ್ಕಿದ್ ಬೇಕಿದ್ ಗೊಂಬೆ ಎಲ್ಲ ತಗೊಂಡ್ ಬಂದ್ ಕುಣ್ಸಕ್ಕಿದೇನ್ ಮೈಸೂರು ಅರಮನೆ ಏನು ಅಂತ ಹೇಳ್ತಾನೆ. ಏಯ್ ನಾವಿರೋದೇ ಪ್ಯಾಲೇಸ್ ಕಣೋ, ನಾನೇ ಅದಕ್ ಪೊಲೀಸು ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ನಿಂಗೆ ಅಣ್ಣ ಅನ್ನೋ ಮರ್ಯಾದೆನೇ ಇಲ್ಲ ಕಣೋ, ನನ್ನಂತ ಅಣ್ಣ ಸಿಕ್ಕಿದ್ರೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿರೋರ್ ಕಣೋ. ಅದಕ್ಕೆ ಮನೋಜ್ ಹೇಳ್ತಾನೆ, ನಿನ್ನ ಹತ್ರ ಮಾತಾಡೋಕ್ ಹೋಗ್ತೀನಿ, ನಿನ್ನ ಹತ್ರ ಮಾತಾಡೋ ಬದಲು ರೋಹಿಣಿ ಹತ್ರ ಮಾತಾಡ್ಕೊಂಡ್ ಮಲ್ಕೋದೆ ವಾಸಿ ಅಂತ ಹೇಳಿ ಮನೋಜ ಹೋಗ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಇದು ಒಂದು ಬಾಕ್ಸ್ ಮಾತ್ರ ತಂದಿದ್ದೀನಿ, ಇನ್ನೂ ಎರಡ್ ಬಾಕ್ಸ್ ಇದೆ, ಬಾ ಮೀನಾ ತಗೊಂಡ್ ಬರೋಣ ಅಂತ ಹೊರಗೆ ಹೋಗ್ತಾರೆ. ಕಟ್ ಮಾಡಿದ್ರೆ ಮನೋಜ ರೂಮ್ಗೆ ಹೋಗಿ ರೋಹಿಣಿ ತೊಡೆ ಮೇಲೆ ಮಲ್ಲಿಕೊಂಡು, ಅಮ್ಮ ಹೆಂಗೆ ಈ ಪೂಜೆಗಳೆಲ್ಲ ಒಪ್ಕೋತು ಅಂತ ಕೇಳ್ತಾನೆ. ಇಲ್ಲ ಅತ್ತೆ, ನಿಮಗ್ ಒಳ್ಳೇದಾಗತ್ತೆ ಅಂತ ಹೇಳಿ ಇದಕ್ಕೆ ಒಪ್ಕೊಂಡಿದ್ದಾರೆ. ಅದೆಂಗೆ ಅವ್ರ ಪೂಜೆ ಮಾಡಿದ್ರೆ ನಂಗೆ ಒಳ್ಳೇದಾಗತ್ತೆ, ನೀವು ಜ್ಯೇಷ್ಠ ಪುತ್ರ ಅಲ್ವಾ, ಹಾಗಾಗಿ ಯಾರೇ ಪೂಜೆ ಮಾಡಿದ್ರು ನಿಮಗ್ ಒಳ್ಳೇದಾಗತ್ತೆ ಅಂತ. ಓ ಅದಕ್ಕೆ ಅಮ್ಮ ಒಪ್ಕೊಂಡಿರೋದು ಅನ್ಸುತ್ತೆ. ಅದಕ್ಕೆ ರೋಹಿಣಿ ಹೇಳ್ತಾನೆ, ಮೂರ್ ದಿನದ ಗಂಟ ಪೂಜೆ ನಡೆಯುತ್ತೆ, ಹಾಗಾಗಿ ಇಲ್ಲಿ ಜನ ಎಲ್ಲ ಬರೋಕ್ ಶುರು ಆಗುತ್ತೆ ಅಂತ. ಅದಕ್ಕೆ ರೋಹಿ ಮನೋಜ್ ಹೇಳ್ತಾನೆ, ಹೌದು ನಮಗ್ ಪ್ರೈವಸಿನೇ ಅನ್ನೋದೇ ಇರೋದಿಲ್ಲ, ಸಾಕಾಗ್ ಬಂದ್ ಮಲಗಿರ್ತೀವಿ ಹಾಗಾಗಿ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಮೂರ್ ದಿನ ತಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಟ್ಟಿದೆ, ಆದ್ರೆ ಮೂರ್ ದಿನಾನು ಚೆನ್ನ ಚೆನ್ನಾಗಿರೋ ಸೀರೆ ಉಟ್ಕೋಬೇಕು ನಾನು, ನನಗೆ ಪರ್ಚೇಸ್ ಮಾಡ್ಬೇಕು ಅಂತ. ಅದಕ್ಕೆ ರೋ ಮನೋಜ ಹೇಳ್ತಾನೆ, ನಿಂಗೆ ಏನ್ ಬೇಕೋ ತಗೋ, ನಿನ್ನ ಹತ್ರ ಕಾರ್ಡ್ ಇದೆಯಲ್ಲ, ಲಿಮಿಟೆಡ್ ಇದೆ, ಯಾಕೆ ಉಜ್ಜು ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾನೆ. ಅದೇ ಖುಷಿಗೆ ಒಂದ್ ಪಪ್ಪಿ ಕೊಡು ಅಂತ ಕೇಳ್ತಾನೆ ಮನೋಜ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಒಂದು ಕೆನ್ನೆ ಹಣೆಗೆ ಒಂದ್ ಮುತ್ತಿಡ್ತಾಳೆ. ಅಯ್ಯೋ ಇಂದ್ರನ್ಗೂ ಇಷ್ಟು ಖುಷಿ ಆಗಿಲ್ಲ, ಅಷ್ಟು ಖುಷಿ ಆಗೋಯ್ತು ಅಂತ ಹೇಳಿ ಖುಷಿ ಪಡ್ತಾನೆ. ಕಟ್ ಮಾಡಿದ್ರೆ ಶ್ರುತಿ ಅಲ್ಲಿಗೆ ಬರ್ತಾರೆ. ಎಲ್ಲ ಗೊಂಬೆ ತೆಗಿತಾ ಇರ್ತಾರೆ. ಅಯ್ಯೋ ಎಷ್ಟು ಚೆನ್ನಾಗಿದೆ ಗೊಂಬೆ ರೀ ಅಂತಾರೆ. ಶ್ರುತಿ ಬರ್ತಾರೆ, ಗೊಂಬೆ ಇರ್ಲಿ, ನೀವು ಊಟ ಮಾಡ ತಿಂಡಿ ತಿಂದ್ರ ಊಟ ಮಾಡಿದ್ರ ಅಂತ ಹೇಳ್ತಾರೆ. ಅದಕ್ಕೆ ಮನೋ ಸೂರ್ಯ ಹೇಳ್ತಾನೆ, ಹೌದು ನಿಜ, ನೀನ್ ಫಸ್ಟು ಮೂಗ್ ಚೀಟಿಲ್ಲ ಅನ್ಸುತ್ತೆ, ಅದಕ್ಕೆ ನಿಂಗೆ ಯಾವಾಗ್ಲೂ ಸಿಟ್ಟು ಬರುತ್ತೆ, ನಿನ್ ಮೂಗ್ ನೋಡಿ ಹೇಗಿದೆ, ಎರಡ್ ಚೇರ್ ಹಾಕೊಂಡ್ ಕುತ್ಕೊಳ್ಳಂಗಿದೆ ಅಂತಾಳೆ. ಅದಕ್ಕೆ ಮೀನಾ ಅವಳನ್ನ ಹತ್ತಿಸ್ಕೊಂಡು ಒಡೆಯಕ್ ಕೊಡೋಗ್ತಾಳೆ. ಸೂರ್ಯ ಅವಾಗ ಏನ್ ಮಾಡ್ತಾರೆ, ಶ್ರುತಿನ ಅಡ್ಡ ತಕ್ಕೊಡ್ತಾರೆ. ಶ್ರುತಿನಿಗೆ ಈ ಕಡೆ ಆ ಕಡೆ ಇಬ್ರುನು, ಮೀನನ್ ಮತ್ತೆ ಸೂರ್ಯ ಇಬ್ರು ಶ್ರುತಿನ ಮಧ್ಯೆ ಇಳಿಸಿ ಆಟ ಆಡ್ತಾ ಇರ್ತಾರೆ. ಅವಾಗ ಶ್ರುತಿ ಹೇಳ್ತಾನೆ, ದೇವ್ರೇ ಕಾಪಾಡಪ್ಪ ಸೂರ್ಯ ನಾರಾಯಣ ಅಂತ ಎಲ್ಲ ಕೂಗ್ತಾಳೆ. ಮೂರ್ ಮೂರ್ ದೇವ್ರ ಕರಿಬೇಡ, ಒಂದ್ ದೇವ್ರ ಕರಿ ಅಂದಾಗ ಗಣಪತಿನ ಕರಿತಾಳೆ. ಅಯ್ಯೋ ದೇವ್ರೇ ಗಣಪತಿ ಗಣಪತಿ ಯಾವ್ದೇ ಕಾರಣಕ್ಕೂ ಇವ್ರಿಬ್ರನ್ನ ನನ್ನ ಇವ್ರಿಬ್ರು ಮಧ್ಯೆ ನಾನು ಇಳಿಸ್ಬೇಡಪ್ಪ, ನನ್ ಕಾಪಾಡಪ್ಪ ಅಂತ ಕೇಳ್ಕೊತಾಳೆ. ಅಷ್ಟೊತ್ತಲ್ಲಿ ಅವಳು ಆ ಒಳ್ಳೆ ಕೆಲಸ ಮಾಡ್ದೆ ಒಂದ್ ದೇವ್ರ ಕರ್ದಾದ್ಮೇಲೆ ಅಂತ ಹೇಳಿ ಶ್ರುತಿನ ತಳ್ಬಿಟ್ಟು ಸೂರ್ಯ ಮೀನನ್ನ ಗಟ್ಟಿಗೆ ತಪ್ಕೊಂಡು ಮುದ್ದಾಡಕ್ ಶುರು ಮಾಡ್ತಾನೆ. ಅದು ನೋಡಿ ಶ್ರುತಿಗೆ ಸಿಟ್ಟು ಬಂದ್ಬಿಡುತ್ತೆ. ಆಹಾ ಇವಳು ರಾಜ ಅಂತೆ, ಇವಳು ರಾಣಿ ಅಂತೆ, ಇವ್ರಿಬ್ರು ಮುದ್ದಾಡಕ್ಕೆ ನನ್ನನ್ ತಳ್ಬೇಕಿತ್ತ ಅಂತ ಹೇಳಿ ಬೈಕೋತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೀವಿಬ್ರು ಕಿತ್ಲಾಡ್ಬೇಕು, ನನ್ ತಳ್ಳದ್ರಿಂದಾದ್ರೂ ಕಿತ್ತಾಡಬೇಕು ಅಂತ ಹೇಳ್ತಾಳೆ. ನನ್ಗೆ ನನ್ ಮುದ್ದಾದ ರಾಜಂಗ್ ನನ್ ಜಗಳ ಆಡಕ್ಕಾಗತ್ತಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ದೇವ್ರೇ, ಇವ್ರಿಬ್ರು ಯಾಕೆ ಹೀಗ್ ಆಡ್ತಾರೋ, ನನ್ನನ್ನ ತಳ್ಳಕ್ಕೆ ಹೀಗೆಲ್ಲ ಜಗಳ ಆಡ್ಬೇಕಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀನು ನೋಡಕ್ಕೆ ಮುದ್ದು ರಾಣಿ, ನಿನ್ ಮನ್ಸು ತುಂಬಾ ಚೆನ್ನಾಗಿದೆ, ನೀನ್ ನೋಡಕ್ ತುಂಬಾ ಒಳ್ಳೆಯವಳು, ಆದ್ರೆ ನಿನ್ ಮಾತ್ ಮಾತ್ರ ಬುಲೆಟ್ ಇದ್ದಂಗೆ, ಎಕೆ ಫಾರ್ಟಿ ಸೆವೆನ್ ಪಿಸ್ತೂಲ್ ಇದ್ದಂಗೆ ಶೂಟ್ ಮಾಡೋದು ಜಾಸ್ತಿ ನೀನು ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೀವು ನನ್ನಿಂದ ನೀವು ತುಂಬಾ ಖುಷಿಯಾಗಿದ್ದಾರಲ್ಲ, ನಂಗೆ ಅದೇ ಖುಷಿ, ಹಾಗಾದ್ರೆ ನಿಮ್ಗೆ ಗೊಂಬೆ ತೋರ್ಸಕ್ಕೆ ಹೆಲ್ಪ್ ಮಾಡ್ಲಾ ಶ್ರು ಮೀನಾ ಅವರೇ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹ್ಞೂ ಸರಿ ರೀ ರೀ ನೀವು ಒಂದೊಂದೇ ತಗೊಂಡ್ ಬನ್ರಿ ರೀ, ನಾನು ಶ್ರುತಿ ಇಬ್ರು ಜೋಡಿಸ್ತೀವಿ ಅಂತ. ಹಂಗಂದ್ ನಾನೇ ನಿನ್ ಕೊರಿಯರ್ ಬಾಯಿಯಾಗ ಹೋಗಿದ್ದೇನಂತ, ಬಾಯಿ ಮುಚ್ಚ್ರಿ ತಗೊಂಡ್ ಬನ್ರಿ ಅಂತ. ಮೂರ್ ಕೆ ಅದಕ್ಕೆ ಸೂರ್ಯ ಹೇಳ್ತಾಳೆ, ಮೂರ್ ಕೆಜಿ ಮಾಂಸ ಎಲ್ಲ ನನಗೆ ಬಾಯಿ ಮುಚ್ಚಿಸ್ತಾಳೆ ಅಂತ. ಏನಂದ್ರಿ ಅಂತ ಕೇಳ್ತಾಳೆ ಮೀನಾ. ಅದಕ್ಕೆ ಏ ಇಲ್ಲಮ್ಮ ನಡೆಯಮ್ಮ, ಒಂದೇ ಒಂದ್ ಗೊಂಬೆ ಮಿಸ್ ಆಗೋಗ್ಬಿಟ್ಟಿತ್ತು, ತಗೊಂಡ್ ಬರ್ತೀನಿ ಇರಮ್ಮ ಅಂತ ಹೇಳಿ ತಗೊಂಡ್ ಹೋಗ್ತಾನೆ. ಮೀನಾ ಶ್ರುತಿ ಇಬ್ರು ಗೊಂಬೆ ತೋರಿಸ್ತಾ ಇರ್ತಾರೆ. ಅಷ್ಟ್ರಲ್ಲಿ ರಂಗನಾಥ್ ಸಕ್ಕರೆ ಹೊರಗಡೆಯಿಂದ ಬರ್ತಾರೆ. ನೀಚೆ ಬಿದ್ದು ನೀನು ನಾಲಿಗೆ, ನೀನು ಮಾತನ್ನು ಕಮ್ಮಿ ಮಾಡು ನಾಲಿಗೆ ಹಾಗೆ ಹೇಳ್ಕೊಂಡ್ ಬರ್ತಾನೆ. ಯುಗಾದಿ ಹಬ್ಬದಲ್ಲಿ ಎಣ್ಣೆ ಹಾಕಿ ಸ್ನಾನ ಮಾಡ್ಕೊಂಡ್ ಬರ್ತಾರೆ. ಸ್ನಾನ ಮಾಡೋ ತರ ನಿನ್ ಬಾಯಿಗೆ ಯಾರು ಬ್ರಷ್ ಹಾಕಿ ಚೆನ್ನಾಗಿ ಉಜ್ಬಿಟ್ಟು ಕ್ಲೀನ್ ಮಾಡ್ಬಾರ್ದೇನೆ ತಾಯಿ ಪುಣ್ಯಾದ್ಗಿತ್ತಿ ನೀನು ಅಂತ ರಂಗನಾಥ್ ಸಕ್ಕರೆಗೆ ಬೈತಾನೆ. ಅದಕ್ಕೆ ಸಕ್ಕರೆಗೆ ಸಿಟ್ ಬಂದು ಯಾವಾಗ್ಲೂ ನನಗೆ ಬೈತಾ ಇರಿ, ನಿಮ್ಗೆ ಏನ್ ಮಾಡೋ ಕೆಲಸ ಇರಲ್ಲ ಕಣ್ರಿ ಅಂತ. ಅದಕ್ಕೆ ರಂಗನಾಥ್ ಅದು ನನ್ ನೀನ್ ಹರಳು ಕಣೆ, ನಾನ್ ನಿನ್ಗೆ ಅಧಿಕಾರ ಕಣೆ ಅದು ಅಂತಾಳೆ. ಅದಕ್ಕೆ ಸಕ್ಕರೆ ಸಿಟ್ ಮಾಡ್ಕೊಂಡು ಹಿಂಗ್ ಹೊಡೆದ್ಬಿಟ್ಟು ಹೊರ್ಟೋಗ್ತಾಳೆ. ಶ್ರುತಿ ಅವ್ರ ಸಕ್ಕರೆ ಅವ್ರ ಅತ್ತೆ ಬಂದಿದ್ ನೋಡ್ಬಿಟ್ಟು ಆಕ್ಟಿಂಗ್ ಮಾಡಕ್ ಶುರು ಮಾಡ್ತಾಳೆ. ಅಯ್ಯೋ ನನ್ಗೆ ಈ ಗೊಂಬೆಗಳನ್ನೆಲ್ಲ ನೋಡಿ ಮೂಡೇ ಆಗೋ ಮೂಡ್ ಆಫ್ ಆಗೋಯ್ತು, ನಂಗೆ ಇಲ್ಲಿ ಯಾಕೋ ಬರಕ್ಕೆ ಮನ್ಸಾಗ್ತಿಲ್ಲ ಅಂತ. ಅದಕ್ಕೆ ಮಿನ್ಸ್ ನೀವ್ ಯಾಕ್ರಿ ಹೊರಗಡೆ ಬರಕ್ ಹೋದ್ರಿ, ನಿಮ್ ರೂಮಿಂದ ಆಚೆ ಬರಕ್ ಹೋಗ್ಬೇಡ್ರಿ, ರೂಮಲ್ಲಿ ಇರೋಗ್ರಿ, ನಿಮ್ ನಾಲ್ಕು ಹಚ್ಚಿದ್ ರೂಮ್ ಇದೆಯಲ್ಲ ಅಲ್ಲಿ ಹೋಗಿ ಸೇವೆ ಮಾಡಿಸ್ಕೊಳ್ಳೋಗಿ ಅಂತಾರೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಏನೇ ಹಂಗ್ ಮಾತಾಡ್ತೀಯ, ನನ್ ರೂಮ್ನ ನಾಲ್ಕು ಹಂಚು ಅಂತ ಹೇಳ್ತೀಯ ಅಂತ. ಆವಾಗ ಶ್ರುತಿ ಹೇಳ್ತಾಳೆ, ಏನತ್ತೆ ಇದೆಲ್ಲ ಮನೇಲಿ ಗಲೀಜು ಅಂತ. ಅಯ್ಯೋ ಏನೋ ಗೊತ್ತಿಲ್ಲ ಕಣಮ್ಮ, ಸನ್ಯಾಸಿ ಒಬ್ರು ಹೇಳಿದಾರಂತೆ ಈ ಅಮ್ಮನ್ಗೆ ಗೊಂಬೆಗಳ ಜೊತೆ ದೇವಿನ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳೋರಂತೆ ಅಂತ. ಅದಕ್ಕೆ ಶ್ರುತಿ ಹೌದಾ, ಮನೆ ಒಳ್ಳೇದಾಗತ್ತೆ ಅಂತ ಹೇಳಿದಾರೆ, ಹಾಗಾದ್ರೆ ಮಾಡ್ಲಿ ಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾನೆ, ನಾನೆಲ್ಲ ಅವ್ರಿಗೆ ಮಾತ್ರ ಒಳ್ಳೇದಾಗತ್ತೆ ಅನ್ಕೊಂಡಿದ್ದೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಹಾ ಹಂಗಾಗಿದ್ರೆ ನಾನ್ ಪೂಜೆ ಮಾಡಕ್ ಬಿಟ್ಬಿಡ್ತಿದ್ನ ಅಷ್ಟೇ ಅಂತ. ಸಕ್ಕರೆ ಹೇಳ್ತಾಳೆ, ಏ ತಾಯಿ ಗೊಂಬೆ ಬಂದಿದೆ ಅಂತ ಅವಳ ಹತ್ರ ಅದ್ರ ಜೊತೆನೆ ಆಟಾಡ್ಕೊಂಡು ಇರ್ಬೇಡ, ಮನೆ ಕೆಲ್ಸ ಎಲ್ಲ ಯಾರ್ ಮಾಡ್ತಾರೆ, ನಿಮ್ಮ ಅಮ್ಮ ಕುಸುಮ ಬಂದ್ ಮಾಡ್ತಾಳ ಅಂತ. ಅವಾಗ ಮೀನಂಗೆ ಸಿಟ್ಟು ಬಂದೆ ಆ ಸಕ್ಕರೆ ಕಡೆ ತಿರುಗ್ ನೋಡ್ತಾಳೆ. ಅವಾಗ ರಂಗನಾಥ್ ಬಂದ್ ಹೇಳ್ತಾನೆ, ಈಗ ತಾನೇ ಹೇಳ್ದೆ ಕಣೆ ನಿನ್ಗೆ ನಾನು. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಚಾಡಿ ಹೇಳೋದ್ ಬಿಡೆ ಕಳಿ ನಾಗೇಶ್ವರಿ ಅಂತ. ಅದಕ್ಕೆ ಚಾಡಿ ಬಿಡಕ್ ಆಗಲ್ವಲ್ಲೋ ಅಂತ ಏನೋ ಗಾದೆ ಹೇಳ್ತಾನೆ. ಅದಕ್ಕೆ ಕಲ್ಲಿನ ಕೋಳಿ ಎದ್ದು ಕೂಗೋದ್ ಬಿಡ್ಬೋದೇನೋ, ಆದ್ರೆ ನೀನ್ ಮಾತ್ರ ಹೂ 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 ಅಂತ ರಂಗನಾಥ್ ಕೈ ಮುಗ್ದಿ ಹೇಳ್ತಾನೆ. ಮೀನಾ ನಿಮ್ಗಳ ಕೆಲ್ಸಗಳನ್ನ ನೀವು ಮಾಡ್ಕೊಳಮ್ಮ ಅಂತ ಹೇಳಿ ಹೇಳಿ ಸಕ್ಕರೆ ಬಾಯಿನ ಮುಚ್ಚಿಸ್ತಾನೆ. ಮನೋಜ ಬಂದು ಒಂದು ಫ್ಲಾಸ್ಕ್ ಇರೋದನ್ನ ಕೆಳಕ್ ಇಟ್ಬಿಟ್ಟು ಆ ಚೇರ್ ಮೇಲೆ ಹೋಗಿ ಕುತ್ಕೋತಾನೆ. ಅವಾಗ ರಂಗನಾಥ್ ಕೇಳ್ತಾನೆ, ನೀನೇನೋ ಕುತ್ಕೊಂಡ್ರೆ ಕುಂಡಿ ನೋವು, ನಿಂತ್ಕೊಂಡ್ರೆ ಕಾಲ್ ನೋವು ಅಂತೀಯಲ್ಲ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಮನೋಜ ನೀನೇನ್ ಇವ್ರು ಅಂದದ್ಕೆಲ್ಲ ತಲೆ ಕೆಡ್ಸ್ಕೊಳ್ಬೇಡ, ಅವ್ರು ಏನಾರು ಒಂದೊಂದ್ ಅಂತಾನೆ ಇರ್ತಾರೆ, ನೀನ್ ಕಾಲ್ ನೋವು ಒಂದಲ್ಲ ಹೇಗಿದ್ಯೋ ಅಂತ ಕೇಳ್ತಾರೆ. ಸಕ್ಕರೆ ಮಾತಾಡ್ತಾ ಇದ್ದಂಗೆ ಮ ಸೂರ್ಯ ಬೈಯಕ್ ಶುರು ಮಾಡ್ತಾ, ಇದೇನೇ ಇದು ಇಂಥ ಗಲೀಜ್ ಬೊಂಬೆ ಕೊಟ್ಬಿಟ್ಟು ಅವನಿಗೆ ಗೊಂಬೆ ಕೊಡು ಅಂದ್ರೆ ಇಂಥದ್ ಕೊಟ್ಬಿಟ್ಟು ಅವನಲ್ಲಿ ಅಂತ. ಅದಕ್ಕೆ ಮೀನಾ ಆ ಗೊಂಬೆನೇ ನೋಡ್ತೇನೆ, ನೀನೇನು ಇಷ್ಟೊಂದು ಅಸಹ್ಯವಾಗಿ ನೋಡ್ತಾ ಇದೀಯಾ, ಆ ಕಡೆ ತಿರ್ಕೊಳ್ಳಿ ಈ ಗೊಂಬೆನ ಅಂತ. ಅಮ್ಮ ಅದಕ್ಕೆ ರಂಗನಾಥ್ ಕೇಳ್ತಾ, ಏನಪ್ಪಾ ಅದು ಏನಪ್ಪ ಅಪ್ಪ ನೀನ್ ಈ ಗೊಂಬೆ ನೋಡ್ಬೇಡಪ್ಪ, ನೋಡಿದ್ರೆ ಸ್ನಾನ ಮಾಡಂಗಾಗ್ ಹೋಗ್ತೀಯ, ಯಾವ್ದೋ ಗಲೀಜ್ ಬೊಂಬೆ ಕೊಟ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಅವಾಗ ಮೀನಾ ಎದ್ದೇಳ್ತಾಳೆ.
ರೀ, ನನ್ನ ಅತ್ತೆ ಡ್ಯಾನ್ಸ್ ಕ್ಲಾಸಲ್ಲಿ ಇಬ್ರು ಹುಡುಗ ಹುಡುಗಿರು ಶೃಂಗಾರ ರಸ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ರು ಅಂದ್ರಲ್ಲ, ಈ ಗೊಂಬೆಗಿಂತ ಕೆಟ್ಟದಾಗಿದ್ರು ರೀ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಆಶ್ಚರ್ಯ ಕೇಳ್ತಾರೆ, ಏನು ಈ ತರ ಗೊಂಬೆ ತರ ನಿಂತಿದ್ರಾ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದು ರೀ, ನನ್ನ ಅತ್ತೆಗೆ ಊಟ ಕೊಡಕ್ ಹೋದಾಗ ಅವರಿಬ್ರು ಈ ಗೊಂಬೆಗಿಂತ ಇನ್ನೂ ಅಸಹ್ಯವಾಗಿ ನಿಂತಿದ್ರು ಅಂತ. ಅವಾಗ ಮೀನಾಗೆ ಸಕ್ಕರೆಗೆ ಸಿಟ್ಟು ಬಂದು ಎದ್ ಬರ್ತಾರೆ, ಏಯ್. ಆವಾಗ ಸೂರ್ಯ ಹೇಳ್ತಾನೆ, ಏನೋ ನಡೀತಿದೆ ಸಕ್ಕರೆ, ಗಮನ ಕೊಡು, ಅವಳು ಯಾಕೆ ಸುಳ್ಳು ಹೇಳ್ತಾಳೆ ಅಂತ. ಅದಕ್ಕೆ ಮನೋಜ ಮಧ್ಯದಲ್ಲಿ ಬಾಯಿ ಹಾಕಿ, ಏಯ್ ಹುಡುಗಿರ್ ಸೊಂಟ ಹಿಡ್ಕೊಳಕ್ಕೂ ಸ್ಟೇರಿಂಗ್ ಹಿಡ್ಕೊಳಕ್ಕೂ ವ್ಯತ್ಯಾಸ ಇರುತ್ತೆ ಕಣೋ ಅಂತ. ಏಯ್ ಸ್ಟೇರಿಂಗ್ ಹಿಡಿಯೋದು ಆಫೀಸಲ್ಲಿ ಬುಕ್ ಹಿಡ್ದಂಗ್ ಅಲ್ಲ ಕಣೋ ಸ್ಟೇರಿಂಗ್ ಹಿಡಿಯೋದು, ನನ್ ಸ್ಟೇರಿಂಗ್ ಬಗ್ಗೆ ನನ್ ಕೆಲ್ಸದ ಬಗ್ಗೆ ಏನೋ ಕೇವಲ ಮಾತಾಡಿದ್ರೆ ಅಷ್ಟೇ ಕಣೋ ನೀನು. ಸುಳ್ಳಿ ಸುತ್ತಿ ಚಕ್ಲಿಗಳು ಓಳೋಳಕ್ ಹಾಕ್ಬಿಟ್ಟು ಚಕ್ಲಿ ಬಿಟ್ಬಿಡ್ತೀನಿ ಐವಾನ್ಗಳು ತಂದು, ನನ್ನ ಬಗ್ಗೆ ಮಾತಾಡೋ ರೈಟ್ಸ್ ಇರಲ್ಲ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಏಯ್ ನೀನು ಏನ್ ನನಗ್ ಗೊತ್ತಿರದೇ ಇರೋ ಟ್ಯಾಲೆಂಟ್ಗಳ ನೀನು ಅಂತ. ಅದಕ್ಕೆ ರೋಹಿಣಿ ಅಲ್ಲಿಗೆ ಎಂಟ್ರಿ ಆಗಿ ಹೇಳ್ತಾಳೆ, ಬಿಡಿ ಮನೋಜ್, ನಿಮ್ ಟ್ಯಾಲೆಂಟ್ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ ಪಾಪ, ನಿನ್ ಟ್ಯಾಲೆಂಟ್. ಅದಕ್ಕೆ ಸೂರ್ಯ ಸೆಂಟ್ರು ಬಾಯಾಕಿ ಹೇಳ್ತಾನೆ, ನಿನ್ ಟ್ಯಾಲೆಂಟ್ ನಂಗೂ ಎಲ್ಲ ಗೊತ್ತೈತಪ್ಪ. ಆಗ ಅವರಪ್ಪ ರಂಗನಾಥ್ ಬೈತಾನೆ, ಬಿಡ್ರು ಅದ್ ಯಾಕೆ ಇಬ್ರು ಹಿಂಗ್ ಒಯ್ಕೊತಾ ಇದ್ದೀರಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆಯ್ತು ಹೋಗ್ಲಿ ಬಿಡಪ್ಪ, ಈ ಗೊಂಬೆ ಬಗ್ಗೆ ಮಾತಾಡು ಅಂತ. ಅವಾಗ ಸಕ್ಕರೆ ಹೇಳ್ತಾಳೆ, ಅವ್ರಿಬ್ರು ಇದ್ದಿದ್ದು ನಾನ್ ಶೃಂಗಾರ ರಸ ಹೇಳ್ಕೊಟ್ಟೆಲ್ಲ ಅದೇ ಇದು ಭಂಗಿಲೇ ಇದ್ದಿದ್ದು, ನೀನ್ ಹೇಳ್ತೆ ಹೇಳ್ತಾರೋ ಸುಳ್ಳು ಅಂತ. ಅದಕ್ಕೆ ಸೂರ್ಯ ಸಕ್ಕರೆ ಹೇಳ್ತಾಳೆ, ಅದೇನ್ ಶೃಂಗಾರ ರಸದ ಭಂಗಿ ಇದೆ ತೋರ್ಸು ಅಂತ. ಏ ತೋರ್ಸಕ್ ಆಗಲ್ಲ ಕಣೋ, ನನ್ನೇ ಪರೀಕ್ಷೆ ಮಾಡ್ತಿದೀಯ ನೀನು ಅಂತ. ಒಂದ್ಸತಿ ತೋರ್ಸು ಹಾಗಾದ್ರೆ ಅಂತಾರೆ. ಏ ಆಗಲ್ಲ ಕಣೋ ಅಂತ. ಹಂಗಾದ್ರೆ ಅದು ತುಂಬಾ ಕೆಟ್ಟದಾಗಿರ್ಬೇಕು ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಸಕ್ಕರೆ ಹೇಳ್ತಾರೆ, ಏ ಭರತನಾಟ್ಯ ಅನ್ನೋದು ದೇವ್ರದ್ದು ಇದು ಕಣೋ, ಹಾಗೆಲ್ಲ ಇರಲ್ಲ ಕಣೋ ಅಂತ. ಅದಕ್ಕೆ ರಂಗನಾಥ ಹೇಳ್ತಾನೆ, ನೀನು ತೋರ್ಸೆ ಅದೇನ್ ಭಂಗಿ ನೋಡೋಣ ಅಂತ. ಅದಕ್ಕೆ ನೀವೇನ್ರ ಅವನ್ ಜೊತೆ ಸೇರ್ಕೊಂಡು ಹಾಗ್ ಮಾತಾಡ್ತಿದ್ದೀರಾ ಅಂತ. ಅದೇನ್ ಕೆಟ್ಟದಲ್ಲ ಅಂದ್ಮೇಲೆ ತೋರ್ಸೆ, ಅದಕ್ಕೆ ಯಾಕೆ ಹಾಗೆ ಮಾಡ್ತಿದ್ಯಾ ಅಂತ. ಅವಾಗ ಮೀ ಸಕ್ಕರೆ ಆ ಭಂಗಿ ತೋರ್ಸಕ್ ಶುರು ಮಾಡ್ತಾಳೆ. ಸಕ್ಕರೆ ಆಯ್ತು ತೋರ್ಸೋಣ ಅಂತ ಹೇಳಿ ರಂಗನಾಥನ್ ಕರ್ಕೊಂಡ್ ಬಂದ್ ಮುಂದೆ ಇಟ್ಕೊಂಡು ನಾಚಿ ನೀರೇ ಒಂದೆರಡು ಮುಸ್ಸೆ ತೋರ್ಸಿ, ಇದೇ ಶೃಂಗಾರ ರಸ ಅಂತ. ಅತ್ತೆ ಅವ್ರು ಇದ್ದಿದ್ದು ಈ ತರ ಅಲ್ಲ, ಬೇರೆ ತರನೇ ಇದ್ದಿದ್ದು ಅಂತ. ಸಕ್ಕರೆಗೆ ಸ್ವಲ್ಪ ಡೌಟ್ ಆಗುತ್ತೆ, ಅಯ್ಯೋ ಏನಿದು ಅಂತ ಮನ್ಸಲ್ಲೇ ಅನ್ಕೋತಾಳೆ. ಸೊ ಸಕ್ಕರೆಗೆ ಒಳಗಡೆ ಭಯ ಶುರು ಆಗುತ್ತೆ. ಅಷ್ಟೊತ್ತಲ್ಲಿ ಸೂರ್ಯ ಬಂದು ಹೇಳ್ತಾನೆ, ಸಕ್ಕರೆ ಹುಷಾರು ಸಕ್ಕರೆ, ದೇವ್ರ ಕಲೆ ಇರ್ಬೋದು ಭರತನಾಟ್ಯ, ಆದ್ರೆ ದೇವ್ ಅದೊಂದು ಕಲಿಯಕ್ ಬರೋರೆಲ್ಲ ದೇವ್ರುಗಳೆಲ್ಲ ಹುಷಾರಾಗಿರೋ, ಆಮೇಲೆ ಕೆಳಗಡೆ ಬಿದ್ದೆ ಅಳಂಗಾಗುತ್ತೆ ನಿನ್ಗೆ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹೌದು ಕಣೆ, ನಾಳೆ ದಿನ ಏನೋ ಹೆಚ್ಚು ಕಮ್ಮಿ ಆದ್ರೆ ಅವರ ಹೆಣ್ಮಕ್ಳು ಅಪ್ಪ ಅಮ್ಮ ಬಂದು ಕೇಳ್ತಾರೆ ನಿನ್ಗೆ. ಇಲ್ಲ ರೀ, ವಿಶ್ವಸುಂದರಿ ಇದ್ದಾಳಲ್ಲ ನಮ್ಮ ಮನೇಲಿ, ಅವಳಿಗೆ ಡೈಲಿ ಊಟ ತಗೊಂಡ್ ಬಾ ಅಂತ ಹೇಳಿದ್ದೇನಲ್ಲ, ಅದರಿಂದ ತಪ್ಪಿಸ್ಕೋಬೇಕಲ್ಲ, ಅದಕ್ಕೆ ಇದನ್ನೆಲ್ಲ ಅಮಾಯಕರ ಮೇಲೆ ತಪ್ಪು ಹೊತ್ತಿಸ್ತಾ ಇದ್ದಾಳೆ ಇವಳು ಅಂತ ಹೇಳ್ತಾಳೆ. ಅಮ್ಮ ತಾಯಿ ಮೀನಾ ವಿಶ್ವಸುಂದರಿ, ಇನ್ಮೇಲೆ ನನ್ನ ಊಟ ನಿನ್ನ ನನಗೆ ಊಟ ತಂದ್ಕೊಡೋದು ಬೇಡ, ನನ್ನ ಸ್ಟೂಡೆಂಟ್ ಬಗ್ಗೆ ನೀನೇನು ಮಾತಾಡೋಕ್ ಹೋಗ್ಬೇಡ ಅಮ್ಮ, ಅವಾಗ ನಾ ಸುಮ್ಮನಿರಲ್ಲ ಅಂತ ಹೇಳಿ ಸಕ್ಕರೆ ಹೊರ್ಟೋಗ್ತಾಳೆ. ಆವಾಗ ಮೀನಾ ಹೇಳ್ತಾಳೆ ಸೂರ್ಯನ್ಗೆ, ಯಾಕ್ರಿ ಅತ್ತೆ ನಾನೇನು ಹೇಳಿದ್ರು ನಂಬಲ್ಲ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಬಿಡಮ್ಮ ನೀನ್ ತಲೆ ಕೆಡ್ಸ್ಕೊಬೇಡ, ನಿನ್ಗೆ ಕಷ್ಟ ಕಮ್ಮಿ ಆಯ್ತು, ಕೃಷ್ಣ ಯಾವಾಗಿದ್ರು ನೀನ್ ಹಿಂದೆ ಇದ್ದು ಕಾಪಾಡ್ತಾನೆ, ನೀನ್ ತಲೆ ಕೆಡ್ಸ್ಕೊಡ ಹೋಗಮ್ಮ ಅಂತ ಹೇಳಿ ರಂಗನಾಥ್ ಹೊರಟು. ಮೀನಂಗೆ ಅವಾಗ ಬೇಜಾರಾಗುತ್ತೆ. ಸೂರ್ಯ ನೆಕ್ಸ್ಟ್ ಕ್ಯಾಬ್ಗಳಿಗೆ ಬುಕ್ ಪೂಜಾ ಕ್ಯಾಬ್ ಬುಕ್ ಮಾಡ್ತಾಳೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಸೂರ್ಯನ ಸೀಕ್ರೆಟ್ ಎಲ್ಲ ಪೂಜಾ ಫೋನ್ಗೆ ಡೌನ್ಲೋಡ್ ಮಾಡ್ಕೋತಾಳ, ಆ ವಿಡಿಯೋ ಪೂಜನ್ ಕೈಗೆ ಸಿಗುತ್ತಾ, ಮುಂದೆ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ನಾಳಿನ ಎಪಿಸೋಡ್ಗೆ ವೆಯ್ಟ್ ಮಾಡ್ತೀನಿ. ಜೈ ಶ್ರೀರಾಮ್.